ಬೇಕಾದ್ರೆ ಇವತ್ತು ನಮ್ಮ ಪರಮಾತ್ಮ ಎಷ್ಟು ಹೇಳ್ಬೇಕು ಅವನ ತಾಯಿ ತುಡಿನ
ನೋಡಿ, ಇದನ್ನು ಏನು ನೋಡಿದ್ರೆ ಇದು
ಏ ಅದೆಲ್ಲ ಏನು ಮಾಡ್ತೀವಿ ಬಿಡಿ.
ತುಣಿಕ ಅವನ ಅಮ್ಮನ ಜಂಗ.
ಇಲ್ಲ, ಸುಮ್ಮನೆ ನಮ್ಮಮ್ಮ.
ಏ ಬಿಡಿ ಬಿಡಿ, ಇರಲಿ.
ಏ ನೀ ಸುಮ್ಕೆನ ನೀನು ಅವನ ಅಮ್ಮನ ಅವಳು ನಮ್ಮ ಅವಳ ಪರಿಸ್ಥಿತಿ ನೋಡಬ್ಬ.
ಏ, ಹಾಕಿ ಚುಚ್ಚಿಬಿಡ್ತಾರೆ ಹಿಡ್ಕೊಂಡು ಅವನಿಗೆ. ಹ್ಞೂ
ಈಚೆಗೆ ಅಲ್ಲಿ ಒಳಗೆ ಬಣ್ಣ ಬಳಿತಾವ್ರೆ.
ಹ್ಞೂ
ಯಾರ್ದು ಅವ್ರದ್ದು ಮನೆ, ಅವಳಿಂದಲೇ ನಾವು ಬಂದ್ವಾ.
ಏನಾ? ಹಾಂ, ಸ್ವಂತ
ಏ ಅದನ್ನ ಹೇಳಿದ್ರೆ ನಾನು ಕೇಳ್ಬೇಕಾಯ್ತು ಮಾಮ ಅಂತಂದ.
ಯಾವ ಅವ್ರು ಕೇಳಕ್ಕೆ?
ಯಾರವನು?
ನಾನು ಲೇ ಮಾಮ ಇಲ್ದಾಗ ನೀನು ಬಂದಲ್ಲ ಅಂದ್ರೆ ಆ ಹುಡುಗಿ ಏನಂತದೆ,
ಏ
ಹಾಂ
ಏ ಏನು ಅದನ್ನೆಲ್ಲ ಕೇಳ ನೀವು ಖಾಲಿ
ಹಾಂ
ಹಾಂ, ನೀನು ಯಾರು
ಮಾಡ್ರಿ ಅಂತ ಹೇಳಿರಿ, ಖಾಲಿ
ಹ್ಞೂ ಕೇಳ್ತೀನಿ ಬಿಡು,
ಅನ್ಬೇಕಿತ್ತು?
ಮಾಡ್ಬೇಕು ಅಂತ ಹೇಳಿ.
ನೀನು ಯಾರೇ ಅನ್ಬೇಕಿತ್ತು ಅವಳನ್ನ?
ಹಾಂ
ಅದು ಅವ್ರಿಗೆಲ್ಲ ಗೊತ್ತಿಲ್ಲ.
ಹ್ಞೂ.
ಸರಿ ಬಿಡಮ್ಮ ಹೋಗ್ಲಿ ಅಂತೇಳಿ ಎಲ್ಲ ಇಟ್ಕೊಂಬ.
ನಡಿ ನಮ್ಮ ತಕೋ ಇಲ್ಲ ಬರಲಿ ವೆಂಕಟೇಶ,
ಏ, ನೀನು ಹೋಗಿ ಮನೆಗೆ ನಡಿ.
ಇಡ್ಲು ಕಾಯ್ದಿತ್ತಲ್ಲ ಮನೆ.
ಅಲ್ಲ, ಇಲ್ಲೇ ಅತ್ತನ ಇಲ್ಲೇ ಮಾಡ್ಸೋನು ನೋಡು. ಹಾಂ, ಎಲ್ಲಿ ಎಸ್ತವ್ರೆ ಇವ್ರಿಗೆ. ತಗೊಳಪ್ಪ, ಅದನ್ನು ಹೇಳ್ತೀನಿ. ಅಲಾಸ್ ಬಾ ಇಲ್ಲಿ.
ಬರಪಲ್ಲ ವೆಂಕಟೇಶ, ಅಲ್ಲಿ ಒಳಕಿಕ್ಕ ಹೊಡ್ಕೊಂಡ್ಯಾ?
ಹಾಂ, ನೋಡಿ ಎಲ್ಲಿ ಹಾಕವ್ರೆ. ಹಾಂ, ಇವ್ರ ಮನೆಯಿಂದ ಆಚೆ ಹಾಕ್ಬಿಟ್ಟು ಬೀಗ ಹಾಕಿ. ಹೆಂಗೋ ನಿನ್ನ ಹತ್ರ ಒಂದು ಇನ್ನೊಂದು ಕೀ ಇದ್ದು ಸರಿ ಹೋಯ್ತು. ಎಲ್ಲ ಆಫ್ ಮಾಡ್ಕೊಂಡೋಗಿದ್ರಲ್ಲ?
ಇಲ್ಲ, ಬೀಗಿಲ್ಲ, ಬೀಗ ಬೀಳ್ತಾ ಇಲ್ಲ ಅದು.
ಹಾಂ, ಬೀಗ ಇಲ್ಲ ಇದು.
ಅಯ್ಯೋ ಕದ ಇದಾಗ್ಬಿಟ್ಟೈತೆ.
ಯಾವುದಕ್ಕೆ ಹಾಕೋರು ಬೀಗ? ಅದಕ್ಕೂ ಹಾಕೊಂಡೋಗೋರು ಬೀಗ.
ಹಾಂ, ಅದಕ್ಕೆ ಹಾಕ್ಕೊಂಡೋಗೋದು.
ಹಾಂ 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 ಹಾಂ, ಇವ್ರನ್ನ ಆಚೆ ಇದು ಮಾಡಿ.
ಅದು ತಕ್ಕೊಡಪ್ಪ.
ಹ್ಞೂ, ನೋಡ್ದೇನಪ್ಪ. ಹಾಂ, ಈ ಅದ್ಯಾರ್ದಪ್ಪ ನಿಂದ ಇದು?
ಹಾಂ, ನಮ್ಮದು.
ಹ್ಞೂ, ನೋಡಮ್ಮಮ್ಮ. ಹಾಂ, ಅವಳು ಏನು ಅವ್ನಿಗೆ ಅವಳಿಗೆ ಅದು ಎಂಥ ಕೇಡ್ಗಾಲನೋ. ಹಾಂ, ಈ ದೊಡ್ಡ ಮನೆ ಒಳಗಡೆ. ಹಾಂ, ಊರು ಜನ, ಊರಲ್ಲಿ ಅರ್ಧ ಜನ ಮಲಗ್ಬೋದು. ಹಾಂ.
ಅದನ್ನು ತೆಗ್ದೇ ಇಲ್ಲ ಅದನ್ನ,
ಹ್ಞೂ
ಗೊತ್ತಾಯ್ತಾ?
ಓ ಅದೇ ಬಂದಾಗ ತೆಗ್ದಿದ್ರು, ತಿರ್ಗಾ ಹಂಗೆ ಹಾಕೊಂಡು ಹೋಗ್ಯಾರ
ಹ್ಞೂ ಹ್ಞೂ
ಯಾವ್ದಾ?
ಅದೇ ರೂಮ್.
ಅದೇ ಅವ್ರು ಬಂದ ತಕ್ಕೊಂಡವ್ರು ಅಷ್ಟೇ.
ಹ್ಞೂ
ಏ ಅದು ನಾಸ್ಕೊ ಬಿಡು, ನೀನು ಹೋಗಕ್ಕೆ ಊಟ ಮಾಡು. ನಾನು ಸ್ವಲ್ಪ ಊಟ ಮಾಡಿದೆ.
ಹ್ಞೂ
ಓ ಮಾಡಿದ್ದೀನಿ.
ನೋಡ್ದನಪ್ಪ, ಅಷ್ಟೆಲ್ಲ ಆಚೆಗೆ ಹಾಕಿ.
ಹ್ಞೂ
ಹಾಂ, ಅಷ್ಟೆಲ್ಲ. ಮಮ್ಮ ಬಂದು ಇಲ್ಲೇ ಮಲಗ್ರಿ. ನೋಡ್ದನಮ್ಮ ಈ ಹಿರಿ ಜೀವಗಳನ್ನ.
ನಡಿ.
ಹಾಂ, ಇಷ್ಟೊತ್ತಿನಾಗೆ. ಹಾಂ, ನಾವಿರಲಿಲ್ಲ ಅಂದಿದ್ರೆ ಎಲ್ಲಿ ಮಲಗಬೇಕಿತ್ತು? ಹಾಂ, ಹೆಂಗೆ ಮಲಗಬೇಕಿತ್ತು?
ಹ್ಞೂ
ಕುಂಡ್ರಿಸುದು ಕುಂಡ್ರಿಸುಡು.
ಹಾಂ, ಇಷ್ಟು ಅಗಲ ಮನೆ ಒಳಗಡೆ.
ಹ್ಞೂ ಕುಂದಿರ್ಸಿ ಗೊತ್ತ ಇಲ್ಲಿ ಬಿಡಮ್ಮ, ಇಲ್ಲಿ ಕೈ ಬಿಡು ಅಮ್ಮ, ಕೈ ಬಿಡು, ಕುಂಡಿಸ್ತೀನಿ.
ಹಾಂ,
ಎಟ್ಟೆಯೋ
ಇಲ್ಲ. ಹಾಂ
ನೋಡಿ ಈಗ 5 ನಿಮಿಷ ಹೋಗ್ತೀನಿ.
ಹಾಂ ಹ್ಞೂ
ಬಾ.
ಸರಿ, ಹೊಡ್ಕ
ಹ್ಞೂ,
ಯಾರಿಂದ ಯಾರಿಗೆ ಏನೇನು
ಅಲ್ಲ, ಯಾರಾದರೂ ಇದನ್ನು ಒಪ್ತಾರ? ಹಾಂ, ಈ ಇಡೀ ಜೀವಗಳು. ಹಾಂ,
ಬಾ ಇಲ್ಲಿ ಬಾಯಿಗೆ ಹಾಕ್ತೀನಿ ನಿಧಾನಕ್ಕೆ.
ಬಟ್ಗಳು ತರ್ತಾರೆ ಅಲ್ಲಿಗೆ
ಬಾಟ್ಲು ತಾಂಬತ್ತೀನಿ ಸುಕ್ಕ.
ತಗೊಬರ್ತಾರೆ ಬಾ. ಮುದ್ರಪ್ಪ ನಾವು ಮನೆಗಳಿಲ್ಲ ನಾನು ಒಬ್ಬರ ಮನೆ ಕಾಲಕ್ಕಲ್ಲ. ನನ್ನ ಮನೆ ಬಂದಿದ್ದೀನಿ, ನೀನು ಹೋಗಲ್ಲ. ಇರೋ ಮನೆ ಐತೆ.
ಚೀಪಿ ಹಾಸ್ಕೊಂಡೋಗಳೆ ಇವು ಹಾಸಿಗೆನ ಅಲ್ಲಿ ಹಾಕ್ತವಳೆ ಎತ್ತಿಕ್ಕಿದ್ದೀನಿ. ಹ್ಞೂ, ಗೊತ್ತಾಯ್ತಾ? ಹಾಂ ಹಾಂ ಪುಟ್ಟ ಇಕ್ಕಿ ಹೋಗೈತೆ ಎಷ್ಟೊಂದೊಳೆ. ಅವತ್ತು ಹೇಳಿದಂತೆ ಬೀಗ ಹಾಕಿ ಹಾಕತ್ತವನ್ನ ಅಂತ ಕಟ್ಟಿಸ್ತೀನಿ ತಾಯಿನ ಇಕ್ಕಿ
ಈಗ ಅವನ ಮನೆ ಕೆಳಕ್ಬೇಕಾಯ್ತು, ನನ್ನ ಕರ್ಕೊಬರ್ಬೇಕಾಯ್ತು.
ತಡಿ ಹೌದಾ ಅವತ್ತನೇ ಇಲ್ಲಿ ಇದಕ್ಕೂಕ ಹೋಯ್ತು ಹಾಸ್ಟೆಲ್ ಈಗ
ಅಷ್ಟೇ ಸುಮ್ಮನೆ ಕಟ್ಕೊಂಡಿರ್ತಾರೆ.
ಬಂದಿದ್ದ ಅನಲ್ ಬಗ್ಗೆ ಆ ಮುಂದೆ ಇಲ್ಲಿ ಬಂದಿದ್ಲು ಅವ್ನ ತಾಯಿನ ಕ್ಯಾಯ.
ಹ್ಞೂ ನಡಿ ತೋರ್ಸ ಎಲ್ಲಿ.
ಅವ್ನ ಅಮ್ಮನ ನೋಡೋ ನೋಡಿ, ಅವ್ನ ಅಮ್ಮನ ನೋಡೋ, ಅವಳು ಅವಳು
ಹ್ಞೂ
ಯಾ ಬಿಡೋಣ ಹೋಗ್ಲಿ
ನಡೀತಿರೋದು ಅವ್ನ ತಾಯಿನ ಕ್ಯಾಯ.
ಅಲ್ಲ ಅತ್ತೆ, ಇನ್ನು ಯಾರತ್ತೆ ಅವರು?
ಆ ನಮ್ಮ ಅವ್ರದ್ದು ಮನೆ, ಅವಳಿಂದ ನಾ ಬಂದಿರೋದು.
ಹಾಂ, ನಮ್ಮ ಅಜ್ಜಿ ಅಲ್ವಾ? ಹಾಂ, ಹಿಂಗೆ ಹಿಂಗೆ ಹೊರಗಡೆ ಕೂತ್ಕೋಬೇಕಾ ಹಿಂಗೆ?
ಅವ್ನ ತಾಯಿನ ಕ್ಯಾಯ ಮುಂದೆ ಯೋ ಸ್ವೀಟ್ ಕೂತಿದ್ ಬಂದಿರ್ಬೇಕು ಅಂತ ಮುಂದೆ ಹೆಂಗ.
ಹಾಂ, ಯಾರಾದರೂ ಒಪ್ತಾರಾ ಮನುಷ್ಯರು?
ಆ ನೋಡ್ದ ನೋಡು,
ಈ ಇನ್ನು ಮನೆ ಇಲ್ಲಿ ಏನೋ ಕಟ್ತಾವ್ರೆ, ಇಲ್ಲಿ ಏನೋ ಮಾಡ್ತಾವ್ರೆ, ಹಾಂ, ಇಲ್ಲಿ ಹಿಂಗೆ ಬಂದು ಚಳಿಗೆ ಹಿಂಗೆ ಕೂತ್ಕೋಬೇಕಾ?
ಆ
ಯಾಕೆ ಸ್ವಂತ ಮನೆ ಇಲ್ವಾ ಅಲ್ಲಿ?
ಮನೆ ಅವ್ರದ್ದು ಅಂತ ಅವತ್ತು ಹೇಳಿ ಸರಿ ಓದ್ತಾರಪ್ಪ.
ನೋಡ್ದೇನಪ್ಪ.
ಅವನ್ ಕೇಳ್ಬೇಕಾಯ್ತಂತ ಅವಳನ್ನ. ಯಾವಳ ಅವಳು ಅವನ ಅಮ್ಮನ ಜಗದ
ಏ ಇಲ್ಲ, ನಾಸಿದ್ದೀನಿ.
ನೀನು ಇದ್ದ, ನೀನು ನಾನು ಫೋನ್ ಮಾಡೋದಲ್ವಾ
ಏ ನಾನಿದ್ದೀನಿ ಏನ್ ಗೊತ್ತಪ್ಪ,
ಇದ್ರೆ ಅವನು ಏನು ಮಾಡ್ತಾನೆ?
ಅವನ್
ಯಾರು
ಅತ್ತೆ?
ಕೇಳಕತ್ತಾರಪ್ಪ.
ಹೇಳೋಗಿದೆ
ನಾನೇ ಯಪ್ಪಯ್ಯ
ಏ ಅವ್ನು ನೋಡು, ಅದಕ್ಕೆ
ಅವತ್ತಿಗೆ ಹೇಳೋಗಿದ್ನಲ್ಲ
ಮಾತಾಡ್ಬೇಡ ಸುಮ್ಮನೆರು, ಎಕ್ಕ ಹೇಳ್ತೀನಿ ಎಲ್ಲನ ನಡೀರಿ ಮತ್ತಕ್ಕೆ ಅಂದೆ.
ಹೇಳ್ತೀನಿ ಕೇಳ. ಅವ್ನು ಕೇಳಕ್ ದಾರಿ ಇಲ್ಲ ಹೇಳ್ತೀನಿ. ಅವಳ ರೀತಿ ತಂದು
ನಾನು ಹೇಳ್ದೆ,
ಹ್ಞೂ
ಅವನೇನು ಮಾತಾಡ್ಕೊಡಿಸ್ಲಿಲ್ಲ.
ಇವತ್ತು ಒಂದಿನ ಬಿಡ್ಲ, ಎಲ್ಲ ರೆಡಿ ಮಾಡಿದ್ದೀವಿ, ಬಣ್ಣ ಬಳಿತಾರೆ ನೈಟು, ಬೆಳಗ್ಗೆಲ್ಲ ಓದ್ತೀವಿ ಅಂತ.
ಹ್ಞೂ ಏನಂದ?
ಏಯ್ ಅವ ಅತ್ತಿಗೆ ಹೇಳೋಗಿದ್ದೀನಿ ನಾನು, ನಮ್ಮಪ್ಪ ಕಿತ್ತಾಡಂಗೆ ಮಾಡಿದ್ಯಾ ಮತ್ತೆ ಹಂಗೆ ಹಿಂಗೆ ಅಂತೇಳಿ ಅವ್ರ ಮುಂದೆ ಅಂತ.
ಹಾಂ, ಅವತ್ತಲೇ ತಗೊಂಡೋಗಿ ಇಕ್ಕೊಂಡ್ರಲ್ಲ, ಇನ್ನವರೆಗೂ ಖಾಲಿ ಮಾಡಿಲ್ಲ.
ಹಾಂ,
ನಾವು ಚೆನ್ನಾಗಿರೋದು ನೋಡಿ ತಡೆಯಲ್ವ ಅಂತಾನೆ.
ಅದಕ್ಕೆ ಸರಿ ಬಿಡಪ್ಪ ಅಂತೇಳಿ ಎಲ್ಲ ಆಟೋದಾಗ ತುಂಬ್ಕೊಂಬಂದ್ವು.
ಏನು ಹೇಳ್ತಿ ಅದಕ್ಕೆ?
ಈಗ ಒಂದು ಕೆಲಸ ಮಾಡು,
ಏ ನಡಿ, ಯಾವ್ದು ಯಾವನ್ ಬತ್ತಾನೋ ಬರಲಿ.
ಎತ್ಕ. ಏ ಇಲ್ಲ ಇಲ್ಲ,
ಏ ಸುಮ್ಮನೆ ರತೆ,
ಇಲ್ಲ,
ಏ ಅವ್ನ ಅಮ್ಮನ್
ಏ ಅತ್ತೆ ಅತ್ತೆ
ಸುಮ್ಮನೆ ಯಾಕೆ ಮಾಮ, ಸುಮ್ಮನೆ ಇವತ್ತು ಒಂದಿನ,
ಪ್ರಪಂಚ ತರ್ತಾರ್ಕಾಗ್ಲಿ, ಅವಳು ನನ್ನ ಮನೆಗೆ ಬರ್ಬೇಕು ಅವನ
ಮೈ ಮಮ್ಮ, ಅಯ್ಯೋ
ನಿನ್ ಕೈ ಮುಗಿದು ಕೇಳ್ಕೊಂತೀನಿ,
ತಾಯಿ.
ನಡಿ.
ಇಲ್ಲೋಡು, ಅವನ ಅಮ್ಮನ ಆ ಮುಂದೆ ಅವ್ನು ಇಲ್ಲ ಬಿಡ್ತಾಯಿ.
ನಮ್ಮಿಂದ ನೀವು ಕಿತ್ತಾಡೋದು ಬೇಡ, ಜಗಳಾಡೋದು ಬೇಡ,
ಇವತ್ತು ಒಂದಿನಕ್ಕೆ ಯಾಕೆ ಬಿಡ್ ಮಾಮ ಅಂತ.
ಅವ್ರದ್ದು ಮನೆ ಯಾರು? ನಮ್ಮ ಅಜ್ಜಿ, ನಮ್ಮ ಅಮ್ಮಂದು ಮನೆ ಅದು.
ಹೋಗ್ಲಿ ಬಿಡು.
ಎಲ್ಲ ನರಸಿಂಹರಾಜಣ್ಣ ಯಾರನ್ನ ಮಾಡ್ತಾರೆ ಹಿಂಗೆ?
ಅವನ ಅಮ್ಮನ ದೆಂಗ ಹಿಡ್ಕೊಂಡು
ಮುಂದೆ ಆಗ್ಲಿ.
ಮಾಡಲ್ಲ, ಏನ್ ಮಾಡ್ತೀಯಪ್ಪ ಈಗ?
ಹಾಂ,
ಏನ್ ಮಾಡ್ತೀಯ?
ಆವಯ ಮಗ ಉಯ್ದಾಡ್ಬೇಕ ಬಿಡು.
ಏನಪ್ಪ?
ಇಲ್ಲ ಉಯ್ದಾಡ್ಬೇಕಲ್ಲ.
ಏ ಅವನ ಮಗನ ತುಣಿಕ ಅವಳು ಯಾರು?
ಹಾಂ,
ನಮ್ಮ ಅಮ್ಮಲ್ವಾ?
ಅಲ್ಲ, ನಿಮ್ಮ ಅಮ್ಮನೇ ಅವನ ಅರ್ಥ ಮಾಡ್ಕೊಬೇಕಾಯ್ತು ನರಸಿಂಹಮೂರ್ತಪ್ಪ.
ಅವನಿಂದ ತಾನೇ ಬಂದಿತ್ತು. ಆ ನಾನು ಕೇಳ್ಬೇಕು ತಾನೇ ಅವಳು ಆಚೆ ಕಳ್ಸ್ಬೇಕಾದ್ರೆ.
ಹೊಟ್ಟೆ ಉರಿತತೆ. ಯಾರಾದರೂ ಇದು ನೋಡಿರಿ ವಿಡಿಯೋನ, ಹೊಟ್ಟೆ ಉರಿತತೆ, ಹಾಂ, ಬೆಂಕಿ ಬೀಳ್ತತೆ.
ಆರು ಜನ ಎತ್ಕೊಂಬಂದವ್ರು ಅವನ ಅಮ್ಮನ ಕ್ಯಾಯ. ಆ
ಅವನು ಈ ಕೆಲಸ ಮಾಡಬಾರ್ದಾಯ್ತು. ಹಿಂಗೆ ಎಷ್ಟು ದಿವಸ ಇರ್ತಾರೆ ಮನೆ?
ಎತ್ಕೊಳ್ಳೋ ಮನೆಗೆ ಎತ್ಕೊಳ್ಳೋ.
ಏ ನಡಿ, ಏ ಏ ಮಮ್ಮ, ನಾವು ಅದು ಅದು
ಅವನ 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 ಪ್ರಪಂಚ ಬೆಳೆಯಾಗ ಹೋಗ್ಲಿ ತಾಯಿನಕ್ಕೆ. ಆಗ ಗೊತ್ತಾ ಅವನು ಹಾ ಫೋಟೋ ಐತಿ ಈಗ.
ಓ ಅವಂದು ಫೋಟೋ ಐತ ಅಲ್ಲಿ? ಹಾಂ ಹಾಂ, ಅವ್ನು ಕಾರ್ಪೆಟ್ರದು ಅದೇ ದುಡಿದ ಇರೋ ಸೋಂಬೇರಿ ನನ್ನ ಮಗ ಆಸ್ತಿ ಮಾಡ್ಕೊಂಡು ಹೋದ್ನಲ್ಲ ಅವನು.
ಇವತ್ತು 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 ಇಷ್ಟಾಗಿರೋದು. ಆಸ್ತಿ ಮಾಡ್ಕೊಂಡೋಗಿ ಸಾಲ 3 ಲಕ್ಷ ಸಾಲ ಆಯಿತು ಮನೆದಿಂದ.
ಹಾಂ, ಶೋಕಿಗೆ ಐತೆ ಅವನಲ್ಲ,
ನಾನು ಅವನು ಮಾರ್ತಿ ಕರ್ಕೊಂಡೋಗಿ ಕೊಡ್ಸಿರೋದು. ಸಾಲ ಬಿಟ್ಟು ಅವನಿಗೆ 3 ಲಕ್ಷ ಸಾಲ ಕೊಟ್ಟವನೇ ಕಾರ್ಪೊರೇಟ್ರಿಗೆ. ಎಲ್ಲೋ ಕೊಟ್ಟಗೆರೆ ಇದನ್ನ ಎಸ್ಟೇಟ್ ತಾಂತೀನಿ, ಇದನ್ನ ತಾಂತೀನಿ ಅಂತ. ಈಗೇನು ಮಾಡ್ಯಾವನೆ ಅವನು ರಮೇಶ ದನ ಇದು ಮಾಡಿದ್ನಲ್ಲ, ನಿಂದ ಜಮೀನು ತಗ, ನೀನು ರೋಡ್ ಬಿಟ್ಕೊಡು, ನಿನಗೆ ಕೊಡ್ತೀನಿ ಅಂತೇಳಿ ನಂತೆ. ಏಯ್ ಮಾಡ್ತಿ ನಿಮ್ಮ ಅಪ್ಪನ ಜಮೀನು ತಗೋ ಹೋಗೋ, ಭಾಗ ಮಾಡ್ಕೊಳ್ಳೋ.
ಚೂ ಬಿಟ್ಟವನೆ.
ತೂ ಬಿಟ್ಟವನು ಆತದ ಅವನ ಕೈಲಿ ಜಮೀನು ತಗೊಳಕ್ಕೆ ಆತದೇನೋ?
ಹೋಗ್ಲಿ, ಇಲ್ಲ ಒಳಿಕಾದ್ರು ಕೊಟ್ರು ಸಹ ಅಜ್ಜಿನ ಚಳಿ ಅಲ್ಲಿ ಒಳಿಕಾದ್ರು.
ಅಲ್ಲ, ನಾ ನರಸಿಂಹಮೂರ್ತಪ್ಪಂಗೆ ಮಾರುತಿ ಒಬ್ಬನೇ ಹುಟ್ಟಿರೋದು.
ಈ ನನ್ನ ಮಕ್ಕಳು ಅವ್ನು ಮೂವರು ನಮ್ಮ ನಾಯಕರು,
ಏ ನರಸಿಂಹರಾಜಣ್ಣ,
ನನ್ನ ಮಕ್ಕಳು ನಾಯಕರು ಒಂದು ಮೂವರು ಹುಟ್ಟಿ ಐನೂರಿಲ್ಲ ಒಬ್ಬನಿಲ್ಲ.
ಅವನು ಮರ್ತ್ಬಿಟ್ಟವನೆ. ನಾಲ್ಕು ಜನ ಹೆಣ್ಮಕ್ಳು ಇರೋದು ಮರ್ತ್ಬಿಟ್ಟವನ ಅವನು.
ಬಲ್ಲಳನೊಬ್ಬ, ನಮ್ಮನೊಬ್ಬ, ಇನ್ನೊಬ್ಬ ಹೇಳ್ಬಾರ್ದು. ಹಾಂ, ಈ ನನ್ನ ಮಕ್ಕಳು ಮಾಡ್ತಾರೆ ಕೆಲಸ ಆಗ್ತದೆ ಯವ್.
ಅಲ್ಲ, ಲೈಫ್ ಲಾಂಗ್ ಅವ್ನ ಮನಸ್ಸಿಗೆ ಒಂದು ಮನಸ್ಸು ಅನ್ನೋದು ಐತಲ್ವ, ದೇವ್ರು ಅನ್ನೋನು ಅವನಲ್ವಾ, ಒಳ್ಳೇದು ಮಾಡ್ತಾನ.
ಇನ್ನೊಬ್ರು ಕೋಟಿ ಜನ ಹೇಳಿದಂತೆ ನಮ್ಮ ಮಂತ್ರ ಗೋರ್ತೈತಿ, ನಮ್ಮ ಇದು ಪ್ರೀತಿ ತಪ್ಪಲ್ವೋ ಯಾವುದೇ ಆಗಿರ್ಲಪ್ಪ, ಇನ್ನೊಬ್ರು ಹೇಳೋದೇನೈತೆ, ನಾವು ಕರೆಕ್ಟಾಗಿರ್ಬೇಕಂತಾನೆ.
ಅಲ್ಲ, ಒಜ್ಜಿಂಗ್ ಕಳ್ಸಿತ್ತು.
ನರಸಿಂಹರಾಜಣ್ಣ ಅವ್ರಿಗೊಂದಿನ ಇರಿಸ್ತೈತತ್ತ.
ಇರಿಸ್ತಾತ.
ಇರ್ತೀರಿ ಈಗ ಅವಳ ಅಜ್ಜಿ ನಡೀತಾವಳೆ ಒಂದು. ನಾನು ಆಗ್ಲಿಂದ ವಾಚ್ ಹೋಗಿಲ್ಲ ನಾನು. ಒಂದು ಹೇಳ್ತೀನಿ ಕೇಳು, ನನ್ನ ಆಚೆಗೆ ಹಾಕಿಲ್ಲ, ಆಚೆಗೆ ಎಸ್ತಾವಳೆ, ಹೇಳಿಲ್ಲ ಅವನಿಗೆ, ಮಕ್ಳಿಗೆ ಹೇಳಿಲ್ಲ.
ಅದೇನೆ. ಏನು ಮಾಡೋಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ
ನಂದು ಮನೆ ನಡ್ತೀರ ಆಚೆಗೆ, ನಾನು ಕೇಳ್ಬೇಕಾಯ್ತು, ಏನು ಅವ್ನು ಕೇಳೋದು ಅಂತ ಏನೋ ಅಂದವನೇ.
ಹ್ಞೂ
ಆದರೆ ನನ್ನ ತಂಗಿಗೆ ಏನು ಹೇಳಲಿಲ್ಲ ನನ್ನ ಕೈಲಿ, ಬೇರೆ ಕೈಲಿ ಹೇಳಿಲ್ಲಂತೆ, ನಮ್ಮ ಅಣ್ಣನ ಕೈಲಿ ಹೇಳಿಲ್ಲ, ಇನ್ನು ಜಾಸ್ತಿ ಆಗ್ತಾರೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ದ.
ಹ್ಞೂ ಹ್ಞೂ ಹ್ಞೂ.
ಈಗ ಎಲ್ಲರೂ ಹೇಳಿದರು, ಹಂಗೆ ದುಃಖ ಬಂದ್ಬಿಟ್ಟು. ಆಮೇಲೆ ಮನೆ ಕಟ್ಟಿರೋದು ಇನ್ನೂ 6 ಲಕ್ಷ ಆಯಿತು, 3 ಲಕ್ಷ ತೀರ್ಸಿದ್ದೀನಿ, ಇನ್ನೂ 3 ಲಕ್ಷ ಐತೆ.
ಈ ಮನೆ ಕಟ್ಟರೆ ಸಾಲ?
ಕೇಳಿದರೆ ತೀರ್ಸ್ಕೊಂತ ಹೋಗು ಅಂತಾರೆ.
ಹ್ಞೂ
ಹಾಂ, ನಾನು ಏನು ಮಾಡಲಿ, ಯಾವುದೋ ದುಡಿಲಿ ನಾನು ಕುತ್ಕೊಂಡು ಎದ್ದಾಳಕ್ಕೆ ಎದ್ರು ಕೂತ್ಕೊಳಕ್ಕಲ್ಲ.
ಹ್ಞೂ.
ಈ ಪರಿಸ್ಥಿತಿ ಬಂದೈತೆ. ಬಂದು
ಮನೆಗೆ ಏನಕ್ಕೂ ಕೊಡಲ್ಲ ದುಡ್ಡು ಅವನು ದುಡ್ದಿದ್ದು.
ಏನು ದುಡ್ಡು ಏನು ಮಾಡಿದೆ ದುಡ್ಡೆಲ್ಲ ಅಂತ ಕೇಳ್ತಾನೆ ನನ್ನೇನೆ.
ಹ್ಞೂ
ಹಾಂ, 3, 4, 5 ವರ್ಷ ಆಗೈತೆ, 10 ಪೈಸೆ ಕೊಟ್ಟಿಲ್ಲ.
ಹ್ಞೂ
ಒಂದು ತಿಂಗಳಿಗೆ 18,000 ರೂಪಾಯಿ ಬಡ್ಡಿ ಅಂತ ಕಟ್ಕೊಂಬಂದು ಎಲ್ಲ ಇಲ್ಲಿ 9,000 ಈಗಲೂ ತಿಂಗ್ಳಿಗೆ ಕಟ್ತಾ ಇದ್ದೀನಿ, ಇನ್ನೂ 3 ಲಕ್ಷ ಸಾಲ ಐತೆ. ಹಾಂ, ಬಂದ್ಬಿಟ್ಟು ಅವರು ಕಲಾಕೊಂಡು ಮಟನ್ನು ಚಿಕನ್ ಮಾಡ್ಕೊಂಡು ಕೇಕ ಹೊಡ್ಕೊಂಡು ಹಾಂ ನಲ್ಲೆ ಹೊಳಿತಾರೆ ಮನೆ ಒಳಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮವರು ನಮ್ಮವರು ನಮ್ಮದು ನಮ್ಮ ಬಂಧು ಬಳಗ ನಮ್ಮನ್ನು ಏನು ಅನ್ನಲ್ಲ. ನಾನು ಇನ್ನೂ ಒಳಗೆ ಹೋದಂಗೆ ಅಲ್ಲೇ ಕೇಕ್ ಹೊಡಿತಿರ್ತಾಳೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಯಾವ ನನ್ನ ಮಗ ತಡ್ಕೊಂತಾನೆ? ಹಾಂ,
ಹ್ಞೂ ಹ್ಞೂ.
ನಾನು ಕಾಲೋನಿಗಿದ್ದೆ, ಕೆಂಚಮ್ಮ ಫೋನ್ ಮಾಡಿದ್ದು, ತಪ್ಪಲೆ ಸಾಮಾನು ತುಂಬ್ತಾವ್ರೆ ಅಂತ. ಹಾಂ ಬಿಡುತ್ತಲ್ಲ, ತಪ್ಪಲೆ ಸಾಮಾನು ತಂದವ್ರೆ, ನನಗೆ ಕೇಳಿಸಿಲ್ಲ, ಟಾಪಿಕ್ ಜಾಸ್ತಿ, ನಾನು ಹೋಗಲಿಲ್ಲ. ಆಮೇಲೆ ಒಂದು ಗಂಟೆ ಬಿಟ್ಕೊಂಡು ಹೋದೆ. ಹೋಗುವಾಗ ಅಲ್ಲೇ ಎಲ್ಲ ಈಟ್ ಕ್ಯಾಸ್ಟು ನೀನು ಬಾ ಅಂತ ಹೇಳಿದ್ದಾರೆ ಯಾರು, ನಮ್ಮನ್ನು ಕೇಳ್ದಂಗೆ ಹೆಂಗೆ ಬಂದೆ, ಹಂಗೆ ಹಿಂಗೆ ಅಂತೇಳಿ ನಾ ಅಜ್ಜಿನ ಬೇಕಕ್ಕೂ ಆಗಲ್ಲ ಅಜ್ಜಿ ಕೈಲಿ, ಕಸರೆ ಕಸರೆ ನಡೀತೀರ ಆಚೆ, ನಂದು ಮನೆ ಹಂಗೆ ಹಿಂಗೆ ಅಂತ ಏನು ಬಾಯಿ ಬಂದಂಗೆ ಬೈದ್ಬಿಟ್ಟವ್ರೆ, ನನಗೆ ಗೊತ್ತಿಲ್ಲ, ಹೋದೆ. ಹಿಂಗಾಯ್ತು. ಈಗ ನಮ್ಮ ಹುಡುಗ ಫೋನ್ ಮಾಡಿದೆ, ಬರ್ತೀನಿ ತಡಪ್ಪ ಅಂದ. ರಾತ್ರಿ 8:30 9 ಗಂಟೆ ಆಯ್ತು ನಾವು ಬರೋ ತನಕ. ಒದ್ದಿ ಒತ್ಕೊಂಡು ಈಚೆ ಕಡೆ ಕುಂದಿಸ್ಕೊಂಡೆ ಕುಂತ್ಕೊಂಡೆ. ಬಂದವಾಗ ಚೇರ್ ಹಾಕಿ 2 ಚೇರ್ ಹಾಕಿ ಹಿಡ್ಕೊಂಡು ಎತ್ಕೊಂಡು ಹೋಗಿ 3 ಜನ ನಮ್ಮ ಮನೆಗೆ ಮನೆಸ್ಕೊಂಡೆ. ಕಸರೆ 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 ಹಾಕಿ ನೋಡಿ, ಯಾವೊಬ್ಬನ ಮನೇನ ಅವಳ ಮನೇನ ಅವಳೇ ಕಸರೆ ಅನ್ನೋಕೆ ಅವಳು ಯಾರು ಅವಳು? ಹಾಂ, ಇವ್ರಿಗೆ ಆ ಪರಿಸ್ಥಿತಿ ಬರೋಲ್ಲ, ಇವ್ರಿಗೆ ಆ ಪರಿಸ್ಥಿತಿ ಬರೋಲ್ಲ. ಅವ್ರಿಲ್ದರೆ ನಾವು ಬಂದ್ವಾ ಹೇಳಪ್ಪ. ಹಾಂ, ಇಂಥ ಮಿಂಡುಗುಟ್ಟಿನ ಮುಂದೆ ಈ ಕೆಲಸ ಮಾಡವಳೆ. ಹಾಂ, ಅವಳು ಅವರಮ್ಮ ಇದೇ ಪರಿಸ್ಥಿತಿ ಬಂದರೆ ಯಾರು? ನಿನಗೆ ಬರಲ್ವ, ನನಗೆ ಬರಲ್ವ, ಪ್ರಪಂಚಕ್ಕೆ ಎಲ್ಲ ಬರ್ತೈತೆ. ಹಾಂ,
ಮನೆ ಮನೆ ಮಾಡ್ಕೊಂಡಿರೋದು ಹೇಳಮ್ಮ.
ಮನೆ ಮನೆ ಒಳಕ್ಕೆ ತಂದು ಕರ್ಕೊಂಬಂದು ನಮ್ಮ ಹುಡುಗರನ್ನು ಎತ್ತಕ್ಕೆ ಹಾಕ್ದು, ಗೊತ್ತಾಯ್ತಾ? ಆವಾಗ ಒಳಗೆ ಕೂತ್ಕೊಂಡು ರಾತ್ರಿ 9-10 ಗಂಟೆ ಆಯಿತು.
ಅಲ್ಲ, ಫೋನ್ ಮಾಡಿದಾಗ ಮನೆ ನಂದು ಅಂದ್ನಲ್ಲ.
ಮನೆ ನಂದು.
ಹಾಂ.
ಏನು ಯಾರಿಗೂ ಎತ್ತಾರಿಲ್ಲ, ನಾನು ಕೇಳಲಿಲ್ಲ. ನಾನು ಕೇಳಬೇಕಾಗಿತ್ತು.
ಹಾಂ, ಹೇಳಿ ಹೇಳಿ ಹೇಳಿ.
ಹಾಂ, ನಾನು.